ಕನಸು ಕಣ್ತುಂಬ ನೂರಾರು ಕನಸು, ಕುಣಿಸುತ್ತ ಮನಸ್ಸು ನನ್ನನ್ನು ಉಳಿಸು, ಎದೆಯಾಸೆ ಹೂವಾಯಿತು. ಲಲ್ಲಲ್ಲ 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 ಲಾಲ ಲಲ್ಲಲ್ಲ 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 ಲಾಲ. ಅಲ್ಲ, ನನಗೂ ಮದುವೆ ಆಗ್ಬೇಕಂತೇಳಿ ಭಾಳ ಭಾಳ ಆಸೆ ಐತಿ. ಆ ಗುಮ್ಮಸ್ತ ನಮ್ಮಪ್ಪ ಮದ್ವೆ ಮಾಡ್ತಾನೋ ಇಲ್ಲೋ ಅಂತ ಹೇಳಿ ನನಗರ ಭಾಳ ಭಾಳ ಚಿಂತೆ ಐತಿ ನೋಡು. ಆ ಬ್ರಹ್ಮ ಮದ್ವೆ ಮಾಡ್ಕೋತನು ಅಂತ ಭಾಳ ಭಾಳ ಮನಸ್ಸಿಟ್ಟಾನ, ಇನ್ನೊಬ್ಬ ಅವ ಒಬ್ಬ ಮನಸ್ಸಿಟ್ಟಾನ. ಅದ್ರಾಗ ಯಾರನ್ನ ಮದುವೆ ಆಗ್ಲಿ ಅಂತೀನಿ. ಇದ್ರಾಗ ನಮ್ಮಪ್ಪ ಬಂದಂದ್ರೆ ಕೇಳೇ ಬಿಡ್ಬೇಕು ಇವತ್ತು ನಾನು ಮದ್ವೆ ಮಾಡ್ತೇವೆ ಇಲ್ಲೋ ಅಂತ ಹೇಳಿ.
ನನ್ನ ಪ್ರೀತಿ ಪಾರಿವಾಳ ಹಾರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಮಳೆ. ಅಲ್ಲ ಅವನವನ ನನ್ನ ಮಗಳು ಬಂದಿತ್ತಾಳಲ್ರಿ, ನಾನು ನೋಡೇ ಇಲ್ಲ.
ಏ ನಿನ್
ಅವನವನ ನಂಗೆ ಹಳಿ ನೆನಪು ಬತ್ರಿ, ಎಲ್ಲ ಅಕ್ಕಿನೇ ಬಂದು ನಿತ್ತಾಳ ಅಂತ ಅನಿಸ್ತು.
ಏ ನಿನ್ನ ಅವನ ಕಬರ್ಗೆಟ್ಟಿದ್ದ. ಅಲ್ಲ, ವಯಸ್ಸಿಗೆ ಬಂದ ಮಗಳು ಮಣಿಯಾಗದ ಅನ್ನೋದು ಕಬರ್ ಇಲ್ದನ ನನ್ನ ಪ್ರೀತಿ ಪಾರಿವಾಳ ಅಂತಂದ್ರ ನಿಂದ ಕಬರ್ಗೆಟ್ಟ ಹಾಡಾಕತ್ತಿಯಲ್ಲ ನಿನ್ನ ಅವನು.
ಏ ನಿನ್ನವನ ಅದು ಹಾಂಗಲ್ಲ ಯವ್ವ ಮಗಳ, ನನಗೆ ಹಳಿ ನೆನಪು ಬತ್ತು.
ಮತ್ತೆ ಹೆಂಗ ಓಯ್ಯಪ್ಪ?
ನನಗೆ ಅವಾಗ ಅವಾಗ ಅರವತ್ತಾರು ಅರವತ್ತು ಅರವತ್ತು ಎಪ್ಪತ್ತು ವಯಸ್ಸಾಗ್ಯದ ಯವ್ವ ಮಗಳ.
ಆಯಪ್ಪ,
ಅದಕ್ಕೆ ಆರು ಮರ ಹಿಡಿತೈತಿ. ನೀ ತಪ್ಪು ತಿಳ್ಕೊಬೇಡ ನಿನ್ನವನ. ನೀ ಎಟ್ಟಾದರೂ ನನ್ನ ಪ್ರೀತಿಯ ಪುಟ್ಟು ನನ್ನ ಮಗಳಲ್ಲ ನಿನ್ನವನ. ನೋಡುವ ಮಗಳ,
ಹೌದಪ್ಪ ಯಪ್ಪ, ನಾನು ನಿನ್ನ ಪ್ರೀತಿ ಒಬ್ಬಳೇ ಒಬ್ಬಳ ಮಗಳದೇನಿ ಅಂದಂಗ.
ನೋ ನೋಡುವ ಮಗಳ, ನೀನು ಇನ್ನ ಸಣ್ಣಾಕೆ ಆಗಿರು, ಯಾಕಂದ್ರೆ ನೀ ದೊಡ್ಡಾಕೆ ಆಗ್ಬೇಡವಾ ಮಗಳ, ನೀ ಸಣ್ಣ ಕೂಸ ಆಗಿರು ನೀನು.
ಯಪ್ಪ, ಇನ್ನ ಸಣ್ಣಕ್ಕೆ ಆಗಿರು ಸಣ್ಣಕ್ಕೆ ಆಗಿರು ಅಂದ್ರೆ ಅದು ಹೆಂಗಾರ ಇರ್ಬೇಕು ಸಣ್ಣಕ್ಕೆ ಆಗಿ ಅಂತೀನಿ.
ಹ್ಞೂ
ಅಲ್ಲ, ನನ್ನ ಹೊರಗಿದ್ದವ್ರು ಎರಡು ಮೂರು ಮಕ್ಕಳ ಹಡದ ಮನ್ಯಾಗ ಮದುವೆಯಾಗಿ ಬೆಚ್ಚಗೆ ಮಣ್ಕೊಂಡಾರ, ಇನ್ನ ನನಗೆ ಸಣ್ಣಕ್ಕೆ ಆಗಿ ಇರ್ನಾಕತ್ತಿಯಲ್ಲೋ ನಿನ್ನ ಅವನು.
ಹಂಗಲ್ಲವ ಮಗಳ, ಅದು ನಿಂದು ಮನುಷ್ಯಂದು ಏನಾಗದಲ್ಲ.
ಏನಾಗೈತಿಯಪ್ಪ?
ಇರ್ಲಿವ ಮಗಳ, ನೀ ಏನೇ ಅನು, ನೀ ಏನೇ ಮಾತಾಡು, ಒಟ್ಟ ನನಗೆ ನೀ ನನ್ನ ಮಗಳಾಗಿ ಹುಟ್ಟುದು ಏನೋ ಆ ಪೂರ್ವಜನ ಪುಣ್ಯ ಅಂತ ಅನ್ಸತೈತಿ ಮಗಳ, ಪೂರ್ವಜನ ಪುಣ್ಯ ಅನಿಸ್ತೈತಿ.
ಆ ಆಯ್ತು ಆಯ್ತು ನನ್ನ ಬಂಗಾರ, ನನಗೂ ನಿನ್ನಂತ ಅಪ್ ಸಿಕ್ಕಿದ ನನಗೂ ಏಳೇಳು ಜನ್ಮದ ಪುಣ್ಯ ಅನ್ಸೈತಿ. ಯಪ್ಪ ಹೇಳಪ್ಪ.
ಯವ್ವ ಮ ಮಗಳ, ನಿಂಗೆ ಎಲ್ಲರೇ ಒಂದು ವರ ತೆಗೆದು ಮದುವೆ ಮಾಡ್ಬೇಕಂತ ವಿಚಾರ ಮಾಡಾಕತ್ತೀನಿ ಯವ್ವ ಮಗಳ. ನನಗೆ ಯಾವನು ಹಳೆಯ ಸಿಗವಲ್ಲ, ಅದಕ್ಕೆ ಹಳೆ ಇಲ್ಲಿ ಎಲ್ಲರಿ ಹಣಮಗೋದ ಹಾನೇನು ಅಂತ
ಯಪ್ಪ.
ಎಲ್ಲಿ ಶಿವಮಾಮ ಮಾಡ್ಕೋತೇನ ಅಂತ ವಿಚಾರ ಅವ ನನಗೆ.
ಯಪ್ಪ ನೋಡ, ನಾ ಈಗ ನಿನಗೊಂದು ಮಾತು ಹೇಳ್ತೇನೆ ಕೇಳ, ಫಸ್ಟ್ ಕ್ಲಾಸ್.
ಹೇಳು.
ಈ ಸೀಸನ್ ಮುಗಿಯೋಟ್ರೊಳಗ ನನಗ್ ಜೋಡಿ ಮಾಡ್ದಿ ಬರಬ್ಬರ ಆತ.
ಹಾ ಹಾ
ಇಲ್ಲ ನೀ ಎಲ್ಲರ ಜೋಡಿ ಮಾಡ್ಲಿಕ್ಕ ಇಟ್ಕೋ, ಈ ಸೀಸನ್ ಮುಗಿಟ್ರ ನಾನ ಜೋಡಿ ಮಾಡ್ಕೊಂಡ್ ಬಿಡ್ತೇನೆ ನೋಡ್.
ಹಾ ಏ ನಿನ್ನವನ ಹಂಗೆ ಮಾಡ್ಕೋಬೇಡ ಮಗಳ, ಹಂಗೆ ಮಾಡ್ಕೋಬೇಡ.
ಮತ್
ಯಾಕಪ್ಪ ಅಂದ್ರೆ ಹಿಂಗೆ ಮಾಡಿ ನಂದು ಇಜ್ಜತ್ ಹಾಕ್ಬೇಕಂತ ಮಾಡಿ ನಿನ್ನವನ.
ಮತ್ತೆ ಹೆಂಗ್ ಇಲ್ಲ ನನ್ನ ಬಂಗಾರ, ಅದಕ್ಕ ನಾನು ನಿನಗೆ ಹೇಳತ್ತೀನಿ ಯಪ್ಪ, ನನಗೆ ಮದ್ವೆ ಮಾಡಿ ಬಿಡ ತೇಕ್ರಿ ಅಂತ.
ಆತವ ಮಗಳ, ನಿನ್ನ ಮದುವೆ ಮಾಡ್ತೀನಿ ನೋಡೋನು. ಆ ರಾಜ ಎಲ್ಲಿ ಹಾನ ಏನು ನೋಡ್ತ ನೋಡಮ್ಮು. ಫೋನ್ ಹಚ್ಬೇಕಂದ್ರ ಫೋನ್ ನಂಬರ್ ಸುದೇಕಿಲ್ಲ. ಅವ ಯೂಟ್ಯೂಬ್ ರೆಕಾರ್ಡಿಂಗ್ ಮಾಡ್ತಾ ಹೋಗಿದ ಹಣಮೋಕ ಇನ್ನ ಬಂದೇ ಇಲ್ಲ ಮಗ. ಎಲ್ಲಿ ಹೋಗಿರ್ಬೇಕು ಅಂತೀನಿ ಅವ. ಇರ್ಲಿ ಇರ್ಲಿ ಯಾವ ಮಗಳ, ನಡಿ ನಿಂಗೆ ವರ ಹುಡ್ಕೊಂಡ್ ಬರ್ತೀನಿ ನಡಿ ಯಾವ ಮಗಳ.
ಹೇಳಪ್ಪ.
ಹೋಗಿ ನಿನಗೊಂದು ಗಂಡ ಚಲೋ ಒಂದು ಗಂಡ ನೋಡಿ ಮದುವೆ ಮಾಡಿ ನಿಂಗೆ ಲಗ್ನ ಮಾಡಿಕೊಟ್ಟು ನಾ ಮನೆ ಒಳಗೆ ಐಶ್ ಆರಾಮ್ ಇರ್ತೀನಿ ಯಾವ ಮಗಳ. ನಡಿ ನೀನು ನಡಿ ಮನೆಗೆ.
ಆಯ್ತಪ್ಪ ಆಯ್ತಪ್ಪ ಯಪ್ಪ.